ಲೇ ಲೇ ಸೀನಾ, ಹುಡುಗಲ ಹುಡುಗರ ಅಪ್ಪನ ತಗೊಂಬ, ಯಾವ್ದು ಕುಡಿಯೋದು ನೀನು ಎಣ್ಣೆನೋ? ಏ, ಒಂದು ಗಂಟೆ ನಿಲ್ಲಿಸ್ಕೊಂಡು ನಿಂತ್ಕೊಂತಾನಪ್ಪ ಎಣ್ಣೆ ಅಂಗಡಿ ಮುಂದೆ. ಯಾರನ್ನ ಆ ಕಡೆ ಈ ಕಡೆ ನೋಡಿದ್ರೆ ಏನು ತಿಳ್ಕೊಂಬಂದು ನಮ್ಮನ್ನ? ಹುಡುಗರ ಅಪ್ಪನ ತಾಂಬ. ಆಹಾ, ಅಮಿಕೆ ನಿಂತ್ಕೊಳ್ಳಜ ಕಂಡೆವ್ರತ್ತು. ಕುಡಿಯೋದೇ ಬದ್ವಂತೆ, ಅಂಥದ್ರಾಗೆ ಇವನಿಗೆ ಮಾನ ಮರ್ಯಾದೆ ಬೇರೆ ಕೇಡು. ಇದು ಒಳ್ಳೆ ರಾಮ್ ಪರಿಶುದ್ಧವಾಗಿರೋ ಮನ್ಸಿರೋರೇ ಎಣ್ಣೆ ಕುಡಿಯೋದು. ನಿನಗೇನು ಗೊತ್ತೈತೆ ಬಿಡು, ಹೋಗಲಿ. ಯಾವ್ದ್ಯಾವ್ದು ಕುಡಿಚೇಳ ಎಣ್ಣೆನ? ಹಾಂ, ಯಾವ ಎಣ್ಣೆ ನಿಂದು? ಬ್ರ್ಯಾಂಡ್ ಯಾವ್ದ ಜಾವ್? ಲೋ ಸೀನಪ್ಪ, ನನಗೆ ಬ್ರ್ಯಾಂಡು ಗಿಂಡು ಯಾವುದು ಗೊತ್ತಿಲ್ಲ. ಹುಡುಗು, ನಾವು ದಿನ ಕುಡಿತೀವಲ್ಲ ಚಾಸು ಚಾಸು, ಅದನ್ನ ತಗೊಂಬ ಹೋಗ್ರಪ್ಪನ. ಏಯ್ ಏಯ್ ಬೋರಜ್ಜ, ನಿನಗೇನಾದರೂ ಒಂದೀಟಾದರೂ ಮಾನ ಮರ್ಯಾದೆ ಐತೆನಜ್ಜ? ಹಾಂ, ಕುಡಿಯೋ ಎಣ್ಣೆ ಬಗ್ಗೆನೇ ನಿನಗೆ ಗೊತ್ತಿಲ್ವಲ್ಲ ಅಜ್ಜ? ಅದು ಚಾಸಲ್ಲ ಕಣಜ್ಜ, ಚಾಯ್ಸ್. ಏನು ಹೇಳು? ಚಾಯ್ಸ್. ಲೋಕಲ್ ಎಣ್ಣೆ ಕುಡಿದ್ರೂ ಸ್ಟ್ಯಾಂಡರ್ಡ್ ಆಗಿರ್ಬೇಕು ನಾವು ಕುಡುಕರು. ಹೆಂಗೆ ಹೇಳು? ಸ್ಟ್ಯಾಂಡರ್ಡ್ ಆಗಿರ್ಬೇಕು. ಚಾಸಂತೆ ಚಾಸು, ನಿನ್ನ ಮಕ್ಕ ಬೆಂಕಿ ಹಾಕ. ಎಸಟೆ ನಾನು ತಾಂಬತ್ತೀನಿ, ನಿನ್ನ ಚಾಯ್ಸ್ ನಾನು ತತ್ತೀನಿ. ಹೋಗು, ಅಲ್ಲಿ ಹೋಗಿ ನಿಂತ್ಕ. ಅಜೋ, ನನ್ನ ಎಣ್ಣೆ ಥರ ಓಟೋದಿಗೆ. ಹಾಂ, ನೀನು ಹೋಗಿ 1 ಲೀಟ್ರ್ ಎರಡು ವಾಟರ್ can, ಒಂದು ಕಡಲೆ ಬೀಜ, ಉಪ್ಪಿನಕಾಯಿ ಅವೆಲ್ಲ ರೆಡಿ ಮಾಡ್ಕೊಂಡು ನಾವು ಮಾಮೂಲಿ ಎಣ್ಣೆ ಹಾಕ್ಯಂಬ್ತೀವಲ್ಲ, ಆ ಜಾಗದಾಗ ನಿಂತ್ಕೊಂಡಿರ್ ಬರ್ತೀನಿ. ಮರಿದಂಗೆ ಲೋಟ ತಗ. ಹಾಂ, ಒಂದು ಮೂರು ಲೋಟ ತಗ ಬರ್ತೀನಿ ನಾನು. ಹೆಂಗ? ಥೋ, ನಾನೆಲ್ಲ ತಕೊಂಬತ್ತೀನಿ, ನಿನ್ನ ರಪ್ಪನ್ ತಾಂಬರ್ಲ, ಎಣ್ಣೆ ಹೋಗತ್ತ. ಏ, ನನಗಿಲ್ಲಿ ನಿಂತ್ಕೊಂಡು ನಾಚಿಕೆ ಆದಂಗೆ ಆಕೈತಿ. ಯಾವನ್ ಬಂದು ಏನು ಅಂತಾನೋ ಅಂತಾನ. ಹುಡುಗ್ರ ಅಪ್ಪನ್ ತಾಂಬ. ಈ ಬೋರಜ್ಜ ಇದಾನಲ್ಲ ಬೋರಜ್ಜ, ಈ ಅಜ್ಜ ಮೈ ತುಂಬ ಚಟಗಳು ನಿಕ್ಕೊಂಡು ನಾಟಕ ಆಡ್ತಾನೆ. ನಸುಗುನ್ನಿಕಾಯಿ ನನ್ನ ಮಗ. ಏ, ಯಾರು ಹೇಳಿದಿರೋ ಅಂಗಡಿಯಾಗೆ? ಹಾಂ, ಒಂದು ಕ್ವಾರ್ಟರ್ ಚಾಯ್ಸು, ಒಂದು ಕ್ವಾರ್ಟರ್ ಓಟಿ ರಪ್ಪನ್ ಕೊಡ್ರೈತಿ ಇಸ್ಕಿ. ಅದೇನೋ ಕಣಜ್ಜ, ನಂಗೆ ಗೊತ್ತಿಲ್ಲ. ಒಂದು ಸಿಪ್ ಎಣ್ಣೆ ಕುಡಿದ್ಬಿಟ್ಟು, ಒಂದು ಉಪ್ಪಿನಕಾಯಿ ಬಾಯಾಗಿಕ್ಕೊಂಬಿಟ್ಟು, ಕಡಲೆ ಬೀಜ ಎಸ್ಕೊಂಬಿಟ್ರೆ ಪರಮಾನಂದ. ಹಾಂ, ಪ್ರಪಂಚವೇ ನನ್ನ ಕೈಯಾಗ ಐತೇನೋ ಅಪ್ಪ ಅನ್ನಿಸ್ತೈತೆ. ಏನಜ್ಜ, ನಿಜನಾ ಸುಳ್ಳ? ಎಣ್ಣೆಗಿರೋ ಗತ್ತೇ ಗಮ್ಮತ್ತು. ಹಾಂ, ಆ ಉಪ್ಪಿನಕಾಯಿ ನೆಕ್ಕೆಂಬ್ತಿದ್ರೆ ಏನು ಪರಮಾನಂದ. ಏನಂತ್ಯಜ್ಜ, ನಿಜನ ಸುಳ್ಳು ಹೇಳು? ಏಯ್, ಕುಡಿಯಲ್ಲ ರತ್ನ. ಏ, ಒಂದು ಗಂಟೆ ಮಾಡ್ತಾನೆ ಇವನು. ಕುಡಿಯು. ಆ ತಿರುಗ್ತಾ ಐತಾ? ನಾಲಿಗೆ ಗರ್ರ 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 ಅಂತ ತಿರುಗ್ತಾ ಐತಾ? ತಿರುಗಬೇಕು ಅಂತಲೇ ಕುಡಿತಿರೋದು. ಏನಜ್ಜ, ತಿರುಗಬೇಕು ಅಂತಲೇ ಕುಡಿತಿರೋದು. ನಂಗೇನು ಆಗ್ತಿಲ್ಲಪ್ಪ, ನಾನು ಚೆನ್ನಾಗಿದ್ದೀನಿ. ಬೋರಜ್ಜ, ಒಂದು ಇಂಪಾರ್ಟೆಂಟು ಇಂಪಾರ್ಟೆಂಟ್ ವಿಷಯ ಮಾತಾಡೋಕ್ಕೆ ನಾನು ನಿನ್ನ ಇಲ್ಲಿಗೆ ಕರ್ಕೊಂಬಂದಿರೋದು ಇವತ್ತು. ಏನು ಹೇಳು, ಏನು ಗೊತ್ತಾ ನಿನಗೆ? ನಮ್ಮ ಗೋವಿಂದಜ್ಜ, ಗೋವಿಂದಜ್ಜನವ ಅಡಿಕೆ ಗಿಡ ಯಾ ನನ್ನ ಮಗ ಕಡ್ದೆವನೆ, ಅದು ಮಾಹಿತಿ ಬೇಕು ನನಗೆ. investigation ಆಗಬೇಕು. ಅವನಿಗೈತೆ, ಅವನು ಎಂಥ ದೊಡ್ಡನೇ ಆಗಿರಲಿ ಬಿಡಲ್ಲ, ಕರ್ಕೊಂಬಂದು ನಮ್ಮ ಅಮ್ಮನ ಮೇಲೆ ಆಣೆ ಇಕ್ಕಿದ್ದೀನಿ ಕಣಜೋ, ನಾನು ನನ್ನ ಹೆತ್ತಮ್ಮನ ಮೇಲೆ ಆಣೆ ಇಕ್ಕಿದ್ದೀನಿ, ಅವ್ನು ಹಿಡ್ಕೊಂಬರ್ತೀನಿ ಅಂತಾನ. ಬಿಡ್ತೀನಿ ನಾನು? ಅವ್ನು ಹಿಡ್ಕೊಂಬರ್ತಾನ, ಹಿಡ್ಕೊಂಡು ಬರ್ತೀನಿ. ಅವನು ಮಾಡಿರೋ ತಪ್ಪು ಜಾಡಿಸಿ ಒದ್ದು ಹೇಳ್ತೀನಿ. ಹಾಂ, ಐತೆ ಅವನಿಗೆ ಮಾರಿ ಹಬ್ಬ. ಲೇ ಸೀನಾ, ಬಿಟ್ಬಿಡ್ಲ, ಅವ್ರ ಸವಾಸ ನಮಗೆ ಬೇಡ, ಬಿಟ್ಬಿಡು. ಲೇ ಲೇ ದಡ್ಡ, ಎಲ್ಲ ಅವ್ರ ಅಣ್ಣ ತಮ್ಮದಿರ ಕಣ್ಲ ಮಾಡಿರೋದು. ಅವ್ರಿಗೆ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ ಕಣೋ. ಹಾಂ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಅದಕ್ಕೆ ಹಿಂಗೆ ಗೋವಿಂದಪ್ಪ ಈ ಬದುಕು ಮಾಡ್ಯವ್ರೆ. ಎಲ್ಲ ಅವ್ರವ್ರೆ ಸರಿ ಆಗ್ತಾರೆ ನಾಳೆ ದಿನ, ಬಿಟ್ಬಿಡ್ಲಾ, ನಾವ್ಯಾಕೆ ನಿಷ್ಠುರಾಗಣ? ಏನಜ್ಜ, ಬಿಟ್ಬಿಡಬೇಕೆ? ನಾನು ಬಿಡೋದು? ಹೇಳಜ್ಜು, ಇಲ್ಲೇ ಹೇಳ್ತೀನಿ ಕೇಳು, ನನ್ನ ಪ್ರಾಣ ಹೋದರೂ ಬಿಡಲ್ಲ. ಹೇಳಜ್ಜ, ಏನಾಗೈತಿ ನಿಂಗೆ? ವಿಚಾರ ಏನು ಗೊತ್ತೈತಿ ಹೇಳು ಅಷ್ಟೇನಾ. ಹಾಂ, ದೂಸರ ಮಾತಾಡಬೇಡ. ಇನ್ನೊಂದು ಕ್ವಾಟ್ರ್ ಎಣ್ಣೆ ಕುಡಿಚಾ, ನಾನು ಕೊಡಿಸ್ತೀನಿ. ಏನು ಹೇಳು? ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ನಿನಗೆ ಎಣ್ಣೆ ಕೊಡಿಸ್ತೀನಿ. ಏನು ವಿಚಾರ ನಡೆದೈತಿ? ಗೋವಿಂದ ಅಜ್ಜನ ಅಡಿಕೆ ಗಿಡ ಯಾವನ್ ಕಡ್ದೇವ್ನೆ? ಹೇಳಜ್ಜ, ಹೇಳಜ್ಜು. ಈಗಳಲೇ ಸೀನಾ, ನನಗೆ ಗೊತ್ತಿರೋದು ನಾನು ಹೇಳ್ತೀನಿ. ತಿರ್ಗಾ ನಾನೇ ಹೇಳಿದ್ದೀನಿ, ಬೋರಜ್ಜನೇ ಹೇಳೇವ್ನೆ ಅಂತ ಯಾರ ತಗರ ಹೋಗ್ಬಿಟ್ಟು ಮಾತಾಡೋದು, ನನ್ನ ಮದ್ದು ಕೆಳಗೆ ಮಾಡಿಬಿಟ್ರೆ ಈಗಳಲೇ ನಂದು ನಿಂದು ಫ್ರೆಂಡ್ಶಿಪ್ ಇವತ್ತಿಗೆ ಮುಗ್ದೋಕೈತ್ ಕಣಲಿ. ಹಾಂ, ಏನು ನಾನು ನಿನ್ನ ನಂಬಿದ್ದೀನಿ, ನೀನು ನನ್ನ ನಂಬಿದ್ಯಾ, ಒಳ್ಳೆ ಫ್ರೆಂಡ್ಸ್ ಜೊತೆಗಾರರಾಗಿರೋಣ ಅಂತಂದ್ರು ಮಾತ್ರ ನಾನು ಹೇಳ್ತೀನಿ, ಇಲ್ಲಾಂದ್ರೆ ಹೇಳಕ್ ಹೋಗಲ್ಲ. ಏಯ್ ಬೋರಜ್ಜ, ನನ್ನ ಮಗನೇ, ನೀ ನನ್ನ ಅಷ್ಟೊಂದು ಕಂಡಮ್ ಮಾಡ್ತಿದೀಯಾ? ಆ ಏಯ್, ನಾನೊಂದ್ಸಲಿ ಫ್ರೆಂಡು ಅಂತ ಫಿಕ್ಸ್ ಆದರೆ ಗೊತ್ತಲ್ಲ, ನನ್ನ ಪ್ರಾಣ ಹೋದರೂ ಬಿಡಲ್ಲ. ಹೇಳಜ್ಜ, ಹೇಳಜ್ಜ, ಅವನು ಯಾರು ಮಾಡ್ಯವನೆ? ಹಾಂ, ಹೇಳಜ್ಜ, ನನ್ನ ಮೇಲೆ ನಂಬಿಕೆ ಇದ್ರೆ ಹೇಳು, ಇಲ್ಲಾಂದ್ರೆ ಬೇಡ. ಅದನ್ನು ಹೇಳ್ತೀನಿ ಕೇಳು. ಥೂ, ಹಂಗಲ್ ಕಣ್ಲಾ, ಈ ವಿಚಾರಗಳು ತಲೆ ಮನೆ ಹೋಗಂಥ ವಿಚಾರಗಳಿವು. ಹ್ಞೂ, ಅವನು ಹೋಗ್ಬಿಟ್ಟು ಇವತ್ತು ಅಡಿಕೆ ಗಿಡ ಕಡ್ದು ಹಾಕ್ಯವನೆ.
ನಾಳೆ ದಿನ ಈ ವಿಚಾರ ಎಲ್ಲರಿಗೂ ಹೇಳೇವನೆ ಅಂತ ಹೇಳ್ಬಿಟ್ಟು ಬೋರಜ್ಜನ್ ತಲೆ ಕಡಿಯಲ್ಲ ಅಂಬೋದು ಏನು ಗ್ಯಾರಂಟಿ? ಅದಕ್ಕೆ ನನಗೆ ಪೀಜೋದಂಗೆ ಆಕ್ಕವೆ, ಎಲ್ಲ ಕೈಕಾಲು ನಡುಗ್ತವೆ. ಅದಕ್ಕೆ ನಿನಗೆ, ನೀನು ಮೊದಲೇ ನನ್ನ ಮಗ ನೀನು ಡಂಗುರ ಸಾರ್ಕಂಬರ ಅಂತ ನನ್ನ ಮಗ ನೀನು ಊರು ತುಂಬ ಹೋಗಿ, ಹಾಂ, ಈ ಬೋರಜ್ಜ ಹೇಳ್ದ, ಬೋರಜ್ಜ ಹೇಳ್ದ, ಯಾಕಲ್ಲ ಹಂಗೆ ಮಾಡಿದೆ ಅಂತ ನೀನು ಹೋಗಿ ಅವನು ಕೇಳಿದೆ, ನಾನು ಸುಮ್ಮನೆ ಬಿಡ್ತಾನೆ ಅವನು? ಬಂದ್ಬಿಟ್ಟು ಸಿಗೆ ಒಯ್ದು ಬಿಡ್ತಾನೆ. ಈ ಸೌದೆ ಸಿಗಿತಾರಲ್ಲ, ಹೊಲಿಗಿಕ್ಕಾಕಿ, ಇಟ್ಟಿಗೆ ಗೂಡಿಗಿಕ್ಕಾಕಿ ಸೌದೆ ಸಿಗಿಲ್ವೇನೋ, ಹಂಗೆ ಸಿಗ್ದಾಕಿ ಬಿಡ್ತಾನೆ ನನ್ನ. ಅದಕ್ಕೆ ನನಗೊಂದು ಓಟ್ ಭಯ ಕಂಡ್ಲ ಈ ವಿಚಾರವಾಗಿ ಹೇಳಕ್ ನಿನಗೆ. ಹ್ಞೂ, ಹಂಗಾರೆ ಹಂಗ ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ. ನಿನ್ನ ನಾನು ಕಾಪಾಡ್ಕೊಂಬಕ್ಕಾಗಲ್ಲ. ಹಾಂ, ಒಬ್ಬ ಸೀನಪ್ಪ, ಸಿರಾದಾಗ ನಾಲ್ಕು ಜನ ಪರಿಚಯಸ್ಥರಿಕೆಂಡ್ರೆ ಸೀನಪ್ಪ, ಅವನ ಸ್ನೇಹಿತ ಬೋರಜ್ಜನ್ನ ಕಾಪಾಡ್ಕೊಂಬಕ್ಕಾಗಲ್ಲ. ಹಾಂ, ಅಂದರೆ ಈ ಸೀನಪ್ಪನ ಕೈಲಿ ಏನೂ ಆಗಲ್ಲ. ಬಿಡಜ್ಜ, ಆಯಿತು ಬಿಡು. ಹಾಂ, ನೀನೇ ಒಬ್ಬ ಸ್ನೇಹಿತನಾಗಿ, ಫ್ರೆಂಡ್ಸ್ ಆಗಿ ನನ್ನೇ ಕೈಲಾಗದನು ಅಂತ ಹೇಳಿದರೆ ನನ್ನ ಯಾರಾಜ ನಂಬ್ತಾರೆ? ಯಾರು ನಂಬ್ತಾರೆ ನನ್ನ? ಹಾಂ, ಆಯಿತು, ನಮ್ಮಮ್ಮನ ಮೇಲೆ ಆಣೆ ಮಾಡಿದ್ದೀನಿ, ನೀನು ಅಲ್ದಿರೆ ಇನ್ನೊಬ್ಬಂತಾಗ ಹೋಗ್ತೀನಿ, ಮಾಹಿತಿ ಕಲೆಕ್ಟ್ ಮಾಡ್ತೀನಿ. ಒಟ್ನಾಗೆ, ಒಟ್ನಾಗೆ, ಒಟ್ನಾಗೆ ಹೇಳ್ತೀನಿ ಕೇಳು, ಅವ್ನು ಗೋವಿಂದಪ್ಪನ ಅಡಿಕೆ ಗಿಡ ಕಡ್ದನ್ನ ಮೆಟ್ನಾಗಾದ್ರೂ ಒಯ್ದು, ಮೆಟ್ನಾಗಾದ್ರೂ ಒಯ್ದು ಕರ್ಕೊಂಬರ್ದ ಬಿಡಲ್ಲ ಇವನು ಸೀನಪ್ಪ. ಏ ಬೋರಜ್ಜ, ನಿನ್ನ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಸ್ನೇಹ ಮಾಡ್ತೀನಿಲ್ಲ ಜಾ. ಇವತ್ತು ಇಕ್ಕದಲ್ಲ ಸರಿಯಾಗಿ ಬಗ್ರಿ ಊಟನ. ಆತು ನಡಿ, ನಡಿ ಐತೆ, ನೀನು ಅದೆಷ್ಟು ದಿನ ಹಿಂಗೆ ಓಡಾಡ್ಚ, ನಡಿ, ನಾನು ನೋಡ್ತೀನಿ. ಥೂ, ಹಂಗಲ್ಲ ಕಣ್ಲಾ. ಥೂ, ನಿನ್ಗೆ ಹಂಗಲ್ಲ ಹೇಳೋದಲೇ. ಲೇ ಸೀನಪ್ಪ, ಸರಿ ಕಣ್ಲ, ಆತು. ಈಗಲೇ ನೀನು ಈಟೆಲ್ಲ ಹೇಳ್ತಿದ್ದ ಅಂದಮೇಲೆ ನಾನು ಹೇಳ್ತೀನಿ ಕಣ್ಲ. ಅವನು ಯಾರು, ಹೆಂಗೆ ಕಡ್ದು ಹಾಕ್ದ, ಹಾಂ, ನನಗೆ ಗೊತ್ತಿರೋದನ್ನೆಲ್ಲ ಹೇಳ್ತೀನಿ ಕಣ. ಈಗಳು ಹೇಳ್ತೀನಿ ಕೇಳು. ಹೇಳ ಜಾವ್, ರಪ್ಪನ ಹೇಳು. ಜನ ಎಲ್ಲ ಕಾಯ್ತಾ ಇದ್ದಾರೆ, ಯಾರು, ಯಾರು, ಯಾರು ಅಂತನ. ನೀನು ಒಳ್ಳೆ ಸೀರಿಯಲ್ ಕೊಯ್ದಂಗೆ ಕೊಯ್ತೀಯ, ಡಿಡಿಮ್ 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 ಅಂತಾನ. ರಪ್ಪನದೇನು ಭಯಗಳು ಕಕ್ಕು, ಅವನು ಯಾರ ಮಗ ಕಡ್ದೇವನೇ ಅಂತಾನ. ಅವನಿಗೈತೆ ಮಾರಿ ಹಬ್ಬ.